ಮಹಾನ್ ವ್ಯಕ್ತಿಗಳಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ನನಗೆ ಬಹಳ ಪ್ರೀತಿಯಿಂದ ನಮ್ಮ ಗುರುಜಿಯವರು ಮತ್ತು ಆತ್ಮೀಯರಾದಂತಹ ಮೋಹನ್ ಕಿಶೋರ್ ಅವರು ಬರಬೇಕು ಅಂತ ಕರೆದ್ರು. ನಾನು ಭಾಗವಹಿಸೋದಕ್ಕೆ ತುಂಬಾ ಸಂತೋಷ ಆಗ್ತದೆ. ಇದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ, ಗೊತ್ತಿರೋ ಇನ್ನ ತುಂಬಾ ಜನ ಬರ್ತಾ ಇದ್ರು. ನೀವೆಲ್ಲ ಮಾಡ್ತಿರೋದು ತುಂಬಾ ಸಂತೋಷ. ಹಾಗೆ ನಾವು ಚಿತ್ರದುರ್ಗ ಅಥವಾ ನಮ್ಮ ರಾಜ್ಯ ದೇಶದ ಇತಿಹಾಸ ನೋಡ್ಕೊಂತ ಹೋದಾಗ ಬಹಳ ಜನ ರಾಜರು ಸಾವಿರಾರು ವರ್ಷಗಳಿಂದ ಈ ದೇಶದ ರಾಜ್ಯದ ನಾಡಿನ ಆಳೆನ ಆಳಿದ್ದಾರೆ. ಆದ್ರೆ ರಾಜರು ಅಂತ ಬರ್ತಿದ್ದಂಗೆ ನಮ್ಮ ಕಣ್ಮುಂದೆ ಮೊದಲು ಬರೋದೇ ರಾಜವೀರ ಮದಕರಿ ನಾಯಕ ಅಂತ. ಅದು ಏನೋ ಒಂದು ಶಕ್ತಿ ರಾಜವೀರ ಮದಕರಿ ನಾಯಕ ಅಂತ. ಈ ನಮ್ಮ ಚಿತ್ರದುರ್ಗ ಸಂಸ್ಥಾಪಕರು ರಾಜ ಚಿತ್ರನಾಯಕ ಅಂತೇಳಿ, ಅವ್ರ ನಂತರ ಚಿತ್ರದುರ್ಗದಲ್ಲಿ ಮತ್ತಿ ತಿಮ್ಮಣ್ಣ ನಾಯಕರು 1512ರಲ್ಲಿ ಚಿತ್ರದುರ್ಗ ಸ್ಥಾಪನೆ ಮಾಡ್ತಾರೆ. ಅವರು ಚಿತ್ರದುರ್ಗದ ಮೊದಲನೇ ಮದಕರಿ ನಾಯಕ. ಈ ಮದಕರಿ ನಾಯಕ ಅನ್ನೋ ಹೆಸರು ತಂದೆ ತಾಯಿ ಇಟ್ಟಿದ್ದ ಹೆಸರಲ್ಲ, ಇಲ್ಲಿನ ಮೂಲ ನಿವಾಸಿಗಳು ರಸಾಸಿದ್ರು ಮದಕರಿ ನಾಯಕ ಅಂತೇಳಿ ರಸಾಸಿದ್ರಿಗೆ ಇಡ್ತಾರೆ. ಯಾಕಂದ್ರೆ ಚಿತ್ರನಾಯಕ ಡೆಲ್ಲಿ ಸುಲ್ತಾನನ ಆನೆಯ ಗರ್ವಭಂಗ ಮಾಡಿದ್ದನ್ನ ಅವರು ತಮ್ಮ ದಿವ್ಯಜ್ಞಾನದಿಂದ ತಿಳಿದು ಚಿತ್ರನಾಯಕನ ಮರಿಮೊಮ್ಮಗ ಮತ್ತಿ ತಿಮ್ಮಣ್ಣ ನಾಯಕನಿಗೆ ಹಿಂದಿನಿಂದ ನಿನ್ನ ಹೆಸರು ಮದಕರಿ ನಾಯಕ ಎಂದು ಪ್ರಖ್ಯಾತಿಗೆ ಬರಲಿ ಅಂತ ಹೇಳ್ತಾರೆ. ಆತ ಮೊದಲೇ ಮದಕರಿ ನಾಯಕ. ಅಲ್ಲಿಂದ 5 ಜನ ಮದಕರಿ ನಾಯಕರು ಬರ್ತಾರೆ. ಈತ ರಾಜವೀರ ಮದಕರಿ ನಾಯಕ 5ನೇ ಮದಕರಿ ನಾಯಕ. ಹೀಗೆ ಈ ಮದಕರಿ ನಾಯಕ ಅನ್ನೋದು ಚಿತ್ರದುರ್ಗದ ರಾಜರಲ್ಲಿ ಬಹಳ ಪ್ರಖ್ಯಾತ, ನಾಡಿನಾಗೂ ಬಹಳ ವಿಶೇಷವಾದ ಒಂದು ಶಕ್ತಿ ಇರುವ ಹೆಸರು. ರಾಜವೀರ ಮದಕರಿ ನಾಯಕ ಹುಟ್ಟಿದ್ದು 13-10-1742. ಆಮೇಲೆ ಅವರು ಪಟ್ಟಾಭಿಷೇಕ ಆಗಿದ್ದು 1-7-1754. ಆಡಳಿತ 1-7-1754ರಿಂದ 22-1-1779, ಸುಮಾರು ಒಂದು 35 ವರ್ಷಗಳ ಕಾಲ ಅವರು ಆಳ್ವಿಕೆ ಮಾಡ್ತಾರೆ. ಮರಣ 15-5-1782ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಮ್ಮ ರಾಜ್ಯ ಹೈದರಾಲಿ ಕುತಂತ್ರದಿಂದ ಪಡೆದ ನಂತರ ರಾಜವೀರ ಮದಕರಿ ನಾಯಕ, ರಾಜ ದೊಡ್ಡ ಮದಕರಿ ನಾಯಕ, ರಾಜವೀರ ಮದಕರಿ ನಾಯಕನ ಮಗ ಸಾಹೇಬ್ಜಾದೆ ಭರಮಣ್ಣ ನಾಯಕ ತಮ್ಮ ಪರಶುರಾಮ ನಾಯಕನ ಕೈ ಸೆರೆ ಹಿಡಿದು ಅಲ್ಲಿ ಕರ್ಕೊಂಡೋಗಿ ಗೃಹ ಬಂಧನದಲ್ಲಿ ಇಟ್ಟಿರ್ತಾರೆ. 15-5-1782ರಲ್ಲಿ ಅಂದಲ್ಲಿ ವಿಷ ಇಟ್ಟು ಸಾಯಿಸ್ತಾರೆ. ಅಲ್ಲಿ ಇದ್ದಂತಹ ಚಿತ್ರದುರ್ಗದ 15-20 ಸಾವಿರ ಬೇಡರ ಕಾಸ ಪಡೆಯವರು ಈಗಿನ ಪಶ್ಚಿಮ ವಾಹಿನಿ ತೀರದಲ್ಲಿ ಆತನ ದಾನ ಮಾಡ್ತಾರೆ. ಅದು ರಾಜವೀರ ಮದಕರಿ ನಾಯಕನ ಅಂದಲ್ಲಿ ವಿಷ ಇಟ್ಟು ಸಾಯಿಸಿದಾಗ ಆತನ ಏನದು ಲಾಸ್ಟ್ ಕರ್ಮಗಳು ಮಾಡ್ತಾರೆ. ಅವು ಯಾರು ಮಾಡೇ ಇದ್ದಿಲ್ಲ, ಮಾಡಕ್ ಅವಕಾಶನೂ ಸಿಕ್ಕಿದ್ದಿಲ್ಲ. ಅದು ನಮಗೆ ಜ್ಯೋತಿಷಿಗಳು ಇವರು ಹೇಳ್ತಿದ್ರು, ನಿಮಗೆ ಕಾಡಾಟಕ್ಕಿದೆ, ನಿಮ್ಮ ಹಿರಿಯರಿಗೆ ಆತ್ಮಶಾಂತಿ ಇಲ್ಲ, ನೀವು ಅದನ್ನ ಪಿಂಡ ಪ್ರದಾನ ಮಾಡಿಲ್ಲ ಅಂತೇಳಿ. ನಾನು 15/5/2017ರಲ್ಲಿ ನಮ್ಮ ಸ್ನೇಹಿತರು ಎಲ್ಲರ ಜೊತೆಗೆ ಹೋಗಿ ಶ್ರೀರಂಗಪಟ್ಟಣದಲ್ಲಿ ಅವ್ರಿಗೆ ಸುಮಾರು 235 ವರ್ಷಗಳ ನಂತರ ಪಿಂಡ ಪ್ರದಾನ ಮಾಡಿ ಬಂದ್ಮೇಲೆ ಅವ್ರಿಗೆ ಆತ್ಮಶಾಂತಿ ಸಿಗ್ಲಿ ಅಂತೇಳಿ ಮಾಡಿ ಬಂದ್ವಿ. ಆಮೇಲೆ 15/5/2017ರ ನಂತರ ಎರಡನೇ ವರ್ಷ ಅಂದ್ರೆ 18ರಿಂದ ಪೂಜ್ಯ ಗುರುಗಳು ಶ್ರೀರಂಗಪಟ್ಟಣದಲ್ಲಿ ರಾಜವೀರ ಮದಕರಿ ನಾಯಕನಿಗೆ ಒಂದು ಸ್ಮಾರಕ ಆಗ್ಬೇಕು ಅಂತೇಳಿ ತುಂಬಾ ಪರಿಶ್ರಮ ಪಟ್ಟು ಹೋರಾಟ ಮಾಡ್ತಿದ್ದಾರೆ. ಇಲ್ಲಿ ನಾವು ನಮ್ಮ ದೇಶದಾಗ ಎಲ್ಲೇ ಹೋದ್ರೂ ಒಂದು ಚಿಕ್ಕ ಚಿಕ್ಕ ಸತಿ ಸ್ಮಾರಕಗಳು ಸಿಗುತ್ತೆ. ದೇಶ ಹಾಳು ಮಾಡಿದವ್ರಿಗೂ ಸ್ಮಾರಕಗಳಿದಾವೆ. ದೇಶ, ನೆಲ, ಜಲ, ಭಾಷೆಗಾಗಿ ಹೋರಾಟ ಮಾಡಿದ ರಾಜವೀರ ಮದಕರಿ ನಾಯಕನಲ್ಲಿ ಏನು ಸ್ಮಾರಕ ಇಲ್ಲ. ಅಲ್ಲೊಂದು ಸ್ಮಾರಕ ಆಗಬೇಕು ಅಂತ ನಾವು ಸರ್ಕಾರಕ್ಕೆ ಸತಿ ಅನೇಕ ಬಾರಿ ಪತ್ರಗಳ ಮೂಲಕ ಒತ್ತಾಯ ಮಾಡಿದ್ದೀವಿ. ನಮ್ಮ ಜನಾಂಗ ಒಂದೇ ಅಂತಲ್ಲ, ಮದಕರಿ ನಾಯಕ ನಾಯಕ ಜನಾಂಗದಾಗ ಹುಟ್ಟಿದ್ದು ಅದು ಹೆಮ್ಮೆ. ನಾಯಕರಂದ್ರೆ ಮತ್ತೊಂದು ಹೆಸರೇ ಶೌರ್ಯ ವೀರ ಪರಾಕ್ರಮಕ್ಕೊಂದು ಹೆಸರು. ಆದ್ರೆ ಮದಕರಿ ನಾಯಕ ತನಗಾಗಿ ಅಥವಾ ತನ್ನ ಜನಾಂಗಕ್ಕಾಗಿ ಏನು ಮಾಡಲಿಲ್ಲ. ಆತ ತನ್ನ ಜೀವ ಕೊಟ್ಟಿದ್ದೇ ನಾಡು ಜಲದ ರಕ್ಷಣೆಗಾಗಿ ಮದಕರಿ ನಾಯಕ ಜೀವ ಕೊಟ್ಟ. ಮದಕರಿ ನಾಯಕನ ಯಾರೋ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು. ಆತ ಎಲ್ಲ ಈ ನಾಡಿನ ರಾಜ, ನಾಡಿಗೆ ಸೇರಿದ ಆಸ್ತಿ. ಆಮೇಲೆ ನಮ್ಮ ಚಿತ್ರದುರ್ಗ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ಮದಕರಿ ನಾಯಕ ಇರ್ತಾನೆ. ಚಿತ್ರದುರ್ಗ ಇರೋವರೆಗೂ ಮದಕರಿ ನಾಯಕ, ಮದಕರಿ ನಾಯಕ ಇರೋವರೆಗೂ ಚಿತ್ರದುರ್ಗ ಹೆಸರು ಶಾಶ್ವತವಾಗಿರುತ್ತೆ. ಆಮೇಲೆ ನಮ್ಮ ಸ್ನೇಹಿತರು ಮೋಹನ್ ಅವರು ಈ ಬಗ್ಗೆ ಶ್ರೀರಂಗಪಟ್ಟಣದಲ್ಲಿ ಅದು ಒಂದು ಸ್ಮಾರಕ ಹೋರಾಟ ಮಾಡ್ತಿರೋ ತುಂಬಾ ಸಂತೋಷದ ಸಂಗತಿ. ನಾವೆಲ್ಲರೂ ಅವರಿಗೆ ಬೆಂಬಲ ಕೊಡಬೇಕು. ಮದಕರಿ ನಾಯಕನ ಇತಿಹಾಸ ನಾಡಿನ ಜನರಿಗೆ ತಿಳಿಯುವಂತಾಗಬೇಕು.